ರೈಟ್. ಅಂಚಿನಳ್ಳಿ ಕೆರೆ ಒಡೆದು ರಸ್ತೆ ಬಂದ್ ಆಗಿದೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಈಗ ನೋಡ, ಮಳೆ ಆಯ್ತಲ್ಲ, ಅಲ್ಲ ಸರ್, ಮಳೆ ಆಯ್ತಲ್ಲ, ಇದು ಹತ್ತಿ ಹೋಗ್ಬಿಡ್ತದ್ರಿ ಇದು.
ನಂಬರ್ ಗಿಂಬರ್ ಇಲ್ಲ.
ಅಲ್ಲಿ ಮನೆ ಐತಲ್ಲ, ಹೋಗ್ಬಾರ್ದು, ಅಲ್ಲಿ ಮನೆ ಕಾಣತ್ ನೋಡಲ್ಲ.
ಅಪ್ಪ ಮಾತಾಡ ಬಾ ಬಾ ಇಲ್ವಾ?
ಏನಾಗತ್ತದ ಹೇಳ್ರಿ.
ನಾನು ಮಾತಾಡ್ತೀನಿ, ಹೆಂಗ್ ಹಾಳಾಗೈತಿ ಏನಂತ ಕೇಳ್ತೀನಿ, ಹೇಳ್ಬಿಡು.
ಏನ್ ಸ್ವಲ್ಪ ಬಿಪರ್ ಹೇಳ್ರಿ ಸರ್ ಅವ್ರಿಗೆ.
ಏನಿಲ್ಲ, ನೀಟ್ 2 ತಿಂಗಳು ಮಳೆ ಹೊಡ್ಯಾಕತ್ತೈತೆ, ಹತ್ತಿ ಮತ್ತೆ ಚಲೋ ಐತಿ, ಮುಗ್ದಿತ್ತ ನಿಂದ್ರವಲ್ದು.
ಎಲ್ಲ ಹೇಳ್ತಾರ ಅವರು. ಹೊಸದಾಗಿ ಮಳೆ ಬಂದ್ಬಿಟ್ಟು ಮಳೆ ಹಚ್ಕೊಂಡು ಬೀಜ ಮಳೆ ತಗೊಂಡಿತ್ತು ಹತ್ಯಾಗ ಎಲ್ಲ ಲಾಸ್ ರೀ. ಎಲ್ಲ ಲಕ್ಷ ರೂಪಾಯಿ ಗೊಬ್ಬರ ಹಾಕಿ ಬೀಜ ಎಲ್ಲ ಲಾಸ್. ನೀರು ಹತ್ತ ಕೊಳತೆ ಬಿಡತ್ರಿ ಎಲ್ಲ ನೀರು.
45 ಹಳ್ಳಿ.
ಹಿಂಗಾಗಿ ಆಯ್ತು, ರೈತರು ಏನು ಉಪಯೋಗ ಲಾಸ್.
ದಸರಾಕ್ಕೆ ವಿಜೃಂಭಣೆಯಿಂದ ಇದು ಮಾಡ್ಬೇಕಂತ ಮಾಡಿದ್ವಿ. ಈ ಥರ ಮಳೆ ಹತ್ಬಿಟ್ಟು ನಾವೀಗ ನೋಡಿ ಹತ್ತಿಗೆಲ್ಲ ಖರ್ಚು ಮಾಡಿದ್ದು 20-25 ಸಾವಿರದಿಂದ ಖರ್ಚು ಮಾಡಿದ್ವಿ. ಈಗ ಬರೋ ಬೆಳೆನೂ ಅಷ್ಟಿಲ್ಲ. ನಾವು ಈಗ ಅದನ್ನ ಮಾರಕ್ಕೆ ಹೋದರೆ ಈಗ 5,000 ಕೇಳ್ತಾರೆ ಕ್ವಿಂಟಲ್ಗೆ. ಅದರಲ್ಲೂ ಅದು ಹತ್ತಿನೂ ಬರೋಲ್ಲ, ಅಷ್ಟು ಕ್ವಿಂಟಲ್ಗಟ್ಟಲೆ ಬರೋಲ್ಲ. ಈಗ ನಾವು ಹಾಕಿರೋ ಲೆಕ್ಕಕ್ಕೆ ನೋಡಿದ್ರೆ ಎಕರೆಗೆ 25 ಅಂದರೆ ಅದಕ್ಕೆ ಕಳೆ ಗೊಬ್ಬರ ಅದು ಇದು ಸೇರಿ ಒಂದು 30-40 ಸಾವಿರ ಆಗುತ್ತೆ. ಈಗ ನಮ್ಮ ಲೀಸಿಗೆ ಮಾಡಿದ ಹೊಲಗಳು ಈಗ ಅದು ಲೀಸು ಒಂದು 15,000 ಕೊಟ್ಟಿರ್ತೀವಿ. ಈಗ ನಾವು ತೆಗಿಬೇಕಂದ್ರೆ ಲಾಸು. ಈಗ ಏನಪ್ಪ ಅಂದರೆ ಈ ಹತ್ತಿ ಅಂತನೂ ಅಲ್ಲ, ಜೋಳನೂ ಹಂಗೆ ಆಗಿದೆ. ಜೋಳದಲ್ಲಿ ಎಲ್ಲ ಕಡೆ ನೀರು ನಿಂತ್ಬಿಟ್ಟು ಈಗ ಇಲ್ಲಿಗೆ ಎರಡೆರಡು ಬೇರೆ ಬಿತ್ತಾ ಇದ್ದಾರೆ ರೈತರು ಗೊಬ್ಬರ ಹಾಕ್ಬಿಟ್ಟು, ಅದನ್ನು ಲಾಸು. ಈಗ ಗೌರ್ಮೆಂಟಿಗೆ ಕೇಳ್ಕೊಳ್ಳೋದು ಏನಂದರೆ ಈಗ ಆದಷ್ಟು ಬೇಗನೆ ರೈತರಿಗೆ ಪರಿಹಾರಧನ ನೀಡಿ, ಹಾಗೂ ಸ್ಥಳೀಯ ಆಡಳಿತಕ್ಕೂ ಮನವಿ ಮಾಡ್ಕೋತಾ ಇದ್ವಿ, ಆದಷ್ಟು ಬೇಗ ಬಂದು ಎಲ್ಲ ಕಡೆ ನೋಡಿಬಿಟ್ಟು ರೈತರಿಗೆ ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ.
ಇದು ರೈತರಿಗೆ ನೋಡ್ರಿ, ಬೆಳೆ ಎಲ್ಲ ನಾಶ ಆಗೈತೆ. ಹತ್ತಿ ದಿನ ಡೈಲಿ ಎರಡು ಎರಡು ತಿಂಗಳಾಯ್ತು ಬಂದ್ ಕೇಸಿ ಮಳೆ ಬರಕಚ್ಚೈತಿ. 2 ತಿಂಗಳಾಯ್ತು, ಅತ್ಯಂತ ನಷ್ಟ ಆಗಿಬಿಟ್ಟದ ಎಲ್ಲ. ನೋಡ್ರಿ, ಈ ಥರ ನೀರು ಹರಿತೈತಿ, ಹತ್ತಿ ನೀರು ಹರಿಯಕಚ್ಚೈತಿ.
ಇಲ್ಲಿ ನೋಡೋಣ, ಇಲ್ಲಿ ನೋಡೋಣ.
ನಮ್ಮನೆ ನೀರು ನೀರು ಹರಿದು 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 ಮಳೆ ಎಲ್ಲ ಬೆಳೆ ಎಲ್ಲ ನಾಶ ಆಗಿಬಿಟ್ಟದೆ. ಇದು ರೈತರಿಗೆ ಪರಿಹಾರ ಸರ್ಕಾರ ಎಕರೆಗೆ ಖರ್ಚು ಒಂದು ಅನಿಷ್ಟ ಅಂದ್ರೆ ಒಂದು 20,000 ಮೇಲೆ ಬಂದೈತೆ ರೀ.
ಎಕರೆಗೆ ಎಷ್ಟು ಹಾಕಿದ್ರಿ?
20-30 ಸಾವಿರ ಮೇಲೆ ಬಂದೈತೆ. ಮೇಲೆ ಬಂದ್ರೆ ಗುಸಾಗ ಆದ್ರೇ ಅದು ಬಿಡ್ಸಕ್ಕನ ಬರ್ತಿಲ್ಲ. ಅದರಲ್ಲಿ ಮೊಳಕೆ ಬಂದ್ಬಿಟ್ಟದೆ, ಹತ್ತಿಯಲ್ಲಿ ಮೊಳಕೆ ಬಂದ್ಬಿಟ್ಟೈತೆ ರೀ. ಮತ್ತು ಆಮೇಲೆ ಸೂರ್ಯಪಾನಲ್ಲಿ ಹೊಲದಲ್ಲೇ ಮೊಳಕೆ ಬಂದ್ಬಿಟ್ಟಾವ ಸೂರ್ಯಪಾನ. ಈಗ ಹತ್ತಿಯಲ್ಲೇ ಮೊಳಕೆ ಬಂದದ, ಸೂರ್ಯಪಾನಲ್ಲೇ ಮೊಳಕೆ ಬಂದೈತೆ. ಮತ್ತೆ ಜೋಳ ಬಿತ್ತಿದ್ರಲ್ಲ, ಜೋಳ ಬಿತ್ತಿರ ಗುಸಾಗಿ ನಾಟಿಲ್ಲ.
ಈಗ ಎಷ್ಟು ದಿವಸ ಆಯ್ತು ಮಳೆ ಬಂದು?
ಈ 2 ತಿಂಗಳಾಯ್ತು ರೀ ಕಂಟಿನ್ಯೂ ಬರೋಕೆ ಮಳೆ. 2 ತಿಂಗಳು ಡೈಲಿ ಆಯ್ತು ರೀ ಮಳೆ ಕಂಟಿನ್ಯೂ ಬರ್ತಾಯಿದೆ.
ಈಗ ಏನಾಗ್ಬೇಕಂದ್ರೆ?
ಈಗ ಸರ್ಕಾರ ಅದನ್ನೇ ಪರಿಹಾರ ಕೊಡ್ಬೇಕ್ರಿ ರೈತರಿಗೆ. ರೈತರಿಗೆ ಸರ್ಕಾರ ಪರಿಹಾರ ಕೊಟ್ಟರೆ ರೈತರಿಗೆ ಬದುಕಕ್ಕಾಗತ್ತದ. ಇಲ್ಲ ಅಂತಂದ್ರೆ ತಿಂಬಾಕ ಒಂದು ಕಾಳು ಜೋಳ ಸಿಗಲ್ಲ, ಒಂದು ಕಾಳು ಭತ್ತ ಸಿಗಲ್ಲ. ಗದ್ದೆಗಳಿಗೆ ಸತ್ಯ ವೈರಸ್ ಬಂದ್ಬಿಟ್ಟೈತೆ ಮಳೆ ಹತ್ತಿ ಮಳೆ ಹತ್ತಿ.
ಈಗ ಎಕರೆಗೆ ಎಷ್ಟು ಬರ್ತಿತ್ತು, ಎಷ್ಟು ಲಾಸ್ ಆಯ್ತು
ಎಕರೆಗೆ ಒಂದು 20 ಕ್ವಿಂಟಲ್ ಬರ್ತೈತೆ ರೀ. 20 ಕ್ವಿಂಟಲ್ ಮಿನಿಮಮ್ 20 ಕ್ವಿಂಟಲ್ ಬರ್ತೈತಿ, 20 ಕ್ವಿಂಟಲ್ ತನಕ ಬರ್ತತ್ತು.
ಈಗ?
ಈಗ ಏನು ಬರೋದಿಲ್ಲ ರೀ, ಎಲ್ಲ ಜಳ ಜಳೆ. ಈಗ ಏನು ಬರೋದಿಲ್ಲ ರೀ, ಎಲ್ಲ ಎಲ್ಲ ಒಣಗಿ ಹೋಯ್ತು ನೋಡ್ರಿ. ನೀವೇ ನೋಡ್ರಿ ಸರ್, ಇಡೀ ಮಾಡಿ ಇದು ಮಾಡಿರಿ.
ಏನು ಸರ್ ಇದು? ಹಾಂ, ಪಾಪ ರೈತರು ಹೆಂಗೆ ಇದು ಮಾಡ್ಬೇಕು ಸರ ನೀವು?
ಅಂಚಿನಳ್ಳಿ ಕೆರೆ ಒಡೆದು ರಸ್ತೆ ಬಂದಾಗಿದೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.